ನಮಸ್ಕಾರ. ನಮ್ಮ ಜೀವನದಲ್ಲಿ ನಿರೀಕ್ಷೆಗಳಿಗಿಂತಲೂ ಅನಿರೀಕ್ಷೆಗಳು ಜಾಸ್ತಿ ಇರ್ತವೆ. ನಿರೀಕ್ಷೆಗಳು ನಮಗೆ ಬಹಳಷ್ಟು ಇರ್ತಾವ ಖರೆ, ಆದ್ರೆ ಅದ್ರಾಗ ಎಷ್ಟು ಸರಿ ಆಗ್ತಾವ, ಎಷ್ಟು ಖುಷಿ ಆಗ್ತಾವ ಗೊತ್ತಿಲ್ಲ. ಅನಿರೀಕ್ಷೆಗಳೇ ಬಹಳಷ್ಟು ಇರ್ತಾವ. ಮತ್ತ ನಿರೀಕ್ಷೆಗಳಿಗೂ ಮತ್ತ ಅನಿರೀಕ್ಷೆಗಳಿಗೂ ಬಹಳಷ್ಟು ಉಪಯೋಗ ಅದ. ನಮ್ಮ ನಿರೀಕ್ಷೆಗಳನ್ನು ಉಪಯೋಗ ಅದ, ಅನಿರೀಕ್ಷೆಗಳನ್ನು ಉಪಯೋಗ. ಒಂದಿನ ನಾನು ಕಲ್ಲಪ್ಪಣ್ಣ ಕಾರ್ನಲ್ಲಿ ಒಂದ್ ಕಡೆ ಪ್ರಯಾಣ ಮಾಡ್ತಿದ್ದೆವು. ಪ್ರಯಾಣ ಮಾಡುವಂತ ಸಂದರ್ಭದಲ್ಲಿ ಆ ಕಾರ್ ಚಾಲಕ ಒಂದಿಷ್ಟು ಹಾಡುಗಳನ್ನ ಹಾಕದ. ಹಾಡುಗಳನ್ನ ನಾವು ಕೇಳ್ತಾ ಹೊಂಟಿದ್ದೆವು, ಹೊಂಟಿದ್ದೆವು, ಖುಷಿ ಅನ್ಸಕತ್ತಿತ್ತು. ಅದೇ ಹಾಡುಗಳು ನಮ್ಮ ಮೊಬೈಲ್ನಲ್ಲಿ ಕೂಡ ಇತ್ತು. ನಾವು ಮೊದಲು ಬಹಳ ಸರಿ ಅವು ಕೇಳಿ, ಈಗನೂ ಅಲ್ಲಿ ಕೇಳಿ. ಅವಾಗ ಕಲ್ಲಪ್ಪಣ್ಣ ಅಂತ, ಕಲ್ಲಪ್ಪಣ್ಣ ನಾನು ಯಾವಾಗಲೂ ಹಾಡು ಕೇಳ್ತಿರ್ತೀವಿ, ಅಲ್ಲಿ ಕೇಳ್ತ. ಆ ಪ್ರಯಾಣದಲ್ಲಿ ಕೇಳಿದ ಹಾಡುಗಳ ಕುರಿತು ಕಲ್ಲಪ್ಪಣ್ಣ ಹೇಳ್ತಾನೆ, ಏನಂದ್ರೆ, ನೋಡು ತಮ್ಮ, ನಾವು ನಮ್ಮ ಮೊಬೈಲ್ದಾಗ ಹಚ್ಕೊಂಡು ಹಾಡು ಹಚ್ಕೊಂಡು ಕೇಳ್ತೀವಿ, ಇವೇ ಹಾಡು ಹಚ್ಕೊಂಡು ಕೇಳ್ತೀವಿ. ಆಗ ಏನ್ ಸಿಗ್ಬೇಕಾದ ಖುಷಿ, ಅದಕ್ಕಿಂತಲೂ ಹೆಚ್ಚಿನ ಖುಷಿ ಇದ್ರಾಗ ಸಿಗಕತ್ತ. ಇದು ಯಾಕ ಅಂತ ಕೇಳ್ದ. ಹಂಗ ಕಾರ್ನ್ಯಾಗ ಹೊಂಟೀವಿ, ಆ ಕಡೆ ಈ ಕಡೆ ಬೇರೆ ಬೇರೆ ದೃಶ್ಯ ನೋಡ್ಕೊಂತ ಕೇಳ್ಕೊಂತ ಹೊಂಟೀವಿ. ಅದಕ್ಕೆ ಸ್ವಲ್ಪ ಹೆಚ್ಚಿಗೆ ಖುಷಿ ಸಿಕ್ಕಿರ್ಬೇಕಪ್ಪ. ಅದ್ರಂಗ ಏನತ್ ಖುಷಿ ಸಿಕ್ಕದಂದ್ರ ಆನಂದಿಸ್ಬೇಕು, ಅದಕ್ಕೆ ಯಾಕೆ ವಿಚಾರ ಮಾಡ್ಬೇಕು ಅಂತ ನಾ ಅಂದೆ. ಕಲ್ಲಪ್ಪನ ಹೇಳ್ತಾನ, ಅಲ್ಲೋ ತಮ್ಮ, ಇದ್ರಾಗ ಒಂದ್ ಸತ್ಯ ಅದ ನೋಡು. ನಾವು ಮೊಬೈಲ್ನಲ್ಲಿ ಇದೇ ಹಾಡುಗಳನ್ನ ಕೇಳುವಂತ ಸಂದರ್ಭದಲ್ಲಿ ಇದು ಹಾಡಾಗಣ ಮತ್ತೊಂದು ಇದೇ ಹಾಡ ಬರ್ತದ, ಅದಾಗಣ ಮತ್ತೊಂದು ಇದು ಬರ್ತದ ಅಂತ ನಮ್ಗೆ ಗೊತ್ತಿರ್ತದ. ನಮ್ಗ ಅಲ್ಲಿ ಕುತೂಹಲ ಇರಲ್ಲ. ಇಲ್ಲಿ ಅನಿರೀಕ್ಷಿತವಾಗಿ ನಮ್ಗೆ ಇವು ಹಾಡುಗಳನ್ನು ಕೇಳಿದಾಗ, ಅನಿರೀಕ್ಷಿತವಾದಂತ ಕೇಳಿದಾಗ ಆನಂದ ಉಂಟಾಗ್ತದ. ಅದು ಯಾವುದೇ ಇರಲಿ ತಮ್ಮ, ಅನಿರೀಕ್ಷಿತವಾಗಿ ನಮ್ಗೆ ಸಿಕ್ತು ಅಂದ್ರ ಅದರಲ್ಲಿ ಆನಂದ ಇರ್ತದ. ನಿರೀಕ್ಷೆ ಇಂದ ಸಿಕ್ತು ಅಂದ್ರ ಅಷ್ಟ ಆನಂದ ಇರಲ್ಲ. ನಾಳೆಗೆ ಅದು ನಮ್ಗೆ ಸಿಗ್ತದ ಅಂತ ಗೊತ್ತಿತ್ತು ಅಂದ್ರೆ ನಾಳೆಯಿಂದ ಅದು ಸಿಕ್ಕ ನಂತರ ಅಷ್ಟು ಆನಂದಿಸೋಲ್ಲ, ಸಂಭ್ರಮಿಸೋಲ್ಲ.
ಅದೇ ನಮ್ಗೆ ಗೊತ್ತಾಗಿರಲ್ಲ, ಸಡನ್ ಆಗಿ ತಕ್ಷಣಕ್ಕೆ ಸರ್ಪ್ರೈಸ್ ಆಗಿ ಸಿಕ್ಬಿಡ್ತು, ಆಗ ಬಹಳಷ್ಟು ಖುಷಿ ಆಗ್ತದೆ. ಅದು ಸಣ್ಣ ವಸ್ತುನೇ ಇರ್ಬೋದು, ದೊಡ್ಡ ವಸ್ತುನೇ ಇರ್ಬೋದು, ಸಣ್ಣ ವಿಷಯನೇ ಇರ್ಬೋದು, ದೊಡ್ಡ ವಿಷಯನೇ ಇರ್ಬೋದು. ಅದಕ್ಕೆ ಎಲ್ಲರೂ ನಮ್ಮ ಪ್ರೀತಿ ಪಾತ್ರರಿಗೆ ನಾವು ಸರ್ಪ್ರೈಸ್ ಆಗಿ ಕೊಡಕ್ಕೆ ಇಷ್ಟಪಡ್ತೀವಿ, ಅನಿರೀಕ್ಷಿತವಾಗಿ ಅವರೆದುರು ಕೊಡಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ಅದರಲ್ಲಿ ಹೆಚ್ಚಿನ ಆನಂದ ಇದೆ. ಅದೇ ಗೊತ್ತಾಗಿ ಸಿಕ್ತು ಅಂದ್ರೆ ಅಷ್ಟು ಆನಂದ ಇಲ್ಲ ಅನ್ನೋ ಮಾತು ಕಲ್ಲಪ್ಪಣ್ಣ ಹೇಳ್ತಾರೆ. ಅದು ಕೂಡ ನಿಜನೇ. ನಾವು ನಿರೀಕ್ಷೆ ಇಟ್ಕೊಂಡು ಅದನ್ನ ಪಡ್ಕೊಂಡಾಗ ಅಷ್ಟು ಖುಷಿ ಸಿಗೋದಿಲ್ಲ, ಅಷ್ಟು ಸಂಭ್ರಮ ಸಿಗೋದಿಲ್ಲ. ಉದಾಹರಣೆಗೆ ನೋಡಿ, ಒಬ್ಬ ವ್ಯಕ್ತಿ ಒಂದು ದೊಡ್ಡ ಹೋಟೆಲ್ಗೆ ಹೋಗ್ತಾನೆ. ಹೋಟೆಲ್ಗೆ ಹೋಗಿ ತನಗೆ ಬೇಕಾದಂತ ಇಷ್ಟವಾದ ಆಹಾರವನ್ನ ಆರ್ಡರ್ ಮಾಡಿ ತಿಂತಾನ. ಸೇವಿಸಿದಾಗ ಆ ವ್ಯಕ್ತಿಗೆ ಸಿಗುವ ಆನಂದಕ್ಕೂ ಅದೇ ಅನಿರೀಕ್ಷಿತವಾಗಿ ಒಂದು ವ್ಯಕ್ತಿ ಇರಲಿ, ಒಂದು ಮಗು ಇರಲಿ, ತಕ್ಷಣಕ್ಕೆ ನಾವು ಅದೇನೋ ಒಂದು ಕೊಡಿಸಿದೆವು ಅಂತಂದು ಅವನಿಗೆ ಅದು ಅವಶ್ಯಕತೆ ಇರ್ತದ, ಇಷ್ಟಪಡ್ತದ, ಕೊಡಿಸಿದೇವಂತ ಇಲ್ಲಿ ಇಷ್ಟಪಟ್ಟೆ ಆದೇಶ ಮಾಡಿರ್ತಾನೆ ತನ್ನ ದಿನಸುಗಳಂದ. ಆದ್ರೆ ಅದನ್ನ ಆಸ್ವಾದಿಸುವಲ್ಲಿ ವ್ಯತ್ಯಾಸ. ಅನಿರೀಕ್ಷಿತವಾಗಿ ಸಿಕ್ಕತ್ತ ಬಹಳ ಖುಷಿಯಿಂದ ಆಸ್ವಾದಿಸ್ತಾನ. ಈತ ನಿರೀಕ್ಷೆಯಿಂದ ಆರ್ಡರ್ ಮಾಡಿ ತರಿಸಿ ತಿಂದದ್ದು ಅಷ್ಟು ಇತನೂ ಖುಷಿ ಪಟ್ಟಿರ್ತಾನ, ಅದಕ್ಕೆ ಇತನೂ ಅಷ್ಟೇ ಅದು. ಅದಕ್ಕೆ ನಾವು ಬದುಕಿನಲ್ಲಿ ಎಷ್ಟೆಷ್ಟು ಸೌಲಭ್ಯಗಳನ್ನ ಗಳಿಸ್ತೀವಿ, ನಮ್ಮ ಸುತ್ತಲೂ ಕೂಡಿ ಹಾಕೊಳ್ತೀವಿ, ಕೂಡಿ ಹಾಕೊಂಡ ನಂತರ ಅಷ್ಟಷ್ಟು ನಮ್ಮ ಸರ್ಪ್ರೈಸ್ ಆಗ ತಪ್ಪಿಬಿಡ್ತು, ಅನಿರೀಕ್ಷಿತವಾಗಿ ಸಿಗೋಕ್ ತಪ್ಪಿಬಿಡ್ತು. ಯಾಕಂದ್ರೆ ಎಲ್ಲ ವ್ಯವಸ್ಥೆ ಮಾಡಿ ಇಟ್ಟಿರ್ತೀವಿ, ಇದಾಗಣ ಅದು ಅದಾಗಣ ಅದು ಅದಾಗಣ ಅದು ನಮ್ಗೆ ಬೇಕಂತಾಗ ಅವು ಸಿಗ್ತಿರ್ತಾವ. ಸಿಕ್ಕಾಗ ಅದರಲ್ಲಿ ಯಾವುದೇ ಒಂದು ಭಾವಾವೇಶದ ಆನಂದ ಇರೋಲ್ಲ. ಒಂದು ಭಾವಾವೇಶದ ಒಂದು ಆನಂದ ಇರಬೇಕು ಅಂತಂದ್ರೆ ನಮಗೆ ಆಗಾಗ ಅನಿರೀಕ್ಷಿತವಾಗಿಗೂ ಸಿಗ್ಬೇಕು, ಅನಿರೀಕ್ಷಿತವಾಗಿ ಅವು ದೊರಕು. ಒಂದು ಸಾಮಾನ್ಯ ಹಾಡು 100 ಸರಿ ಕೇಳಿ, ಆದ್ರೆ ಅದೇ ಹಾಡು ಎಲ್ಲೋ ನಡ್ಕೊಂಡು ರಸ್ತೆಯಲ್ಲಿ ಹೊಂಟಿರ್ತೀವಿ, ಅನಿರೀಕ್ಷಿತವಾಗಿ ನಮ್ ಕಿವಿ ಬೀಳ್ತದ, ಆಗ ಅನುಭವಿಸುವ ಆನಂದನೇ ಬೇರೆ. ಅದಕ್ಕೆ ನಾವು ನಮ್ಮ ಪ್ರೀತಿ ಪಾತ್ರರಿಗೆ ಏನಾದರೂ ಅವ್ರಿಗೆ ಪ್ರೀತಿಯ ವಸ್ತುವನ್ನ ಕೊಡ್ಬೇಕಾಗಿತ್ತು, ಪ್ರೀತಿಯ ವಿಷಯಕ್ಕೆ ಹೇಳ್ಬೇಕಾಗಿತ್ತು ಅಂದ್ರೆ ಸ್ವಲ್ಪ ಅನಿರೀಕ್ಷಿತವಾಗಿ ಅವರಿಗೆ ಕೊಡ್ರಿ, ಸರ್ಪ್ರೈಸ್ ಆಗಿ ಅವ್ರಿಗೆ ಕೊಡ್ರಿ. ಮತ್ತು ಸಸ್ಪೆನ್ಸ್ ಇರಲಿ, ಎಲ್ಲಿ ಗುಟ್ಟು ಇರ್ಬೇಕು ಅದ್ರ ಬಗ್ಗೆ. ಮೊದಲೇ ಗೊತ್ತಾಯ್ತಂದ್ರೆ ಅದ್ರ ಬಗ್ಗೆ ಅದು ಸ್ವಾರಸ್ಯ ಕಳ್ಕೊಂಡ್ಬಿಡ್ತದೆ. ಎಷ್ಟು ಗುಟ್ಟಿನಿಂದಿಟ್ಟು ಆಕಸ್ಮಿಕವಾಗಿ ಅವರಿಗೆ ನಾವು ಅದನ್ನ ಸಮರ್ಪಣೆ ಮಾಡ್ತೀವಲ್ಲ, ಅದರಲ್ಲಿ ಅವ್ರು ಬಹಳ ಆನಂದಿಸ್ತಾರೆ. ಮತ್ ನಮಗೂ ಕೂಡ ಆಗಾಗ ಅಲ್ಲಲ್ಲಿ ಏನೇನೋ ಕೇಳ್ತಿರ್ತಾವ, ಯಾರೇನೋ ನಮ್ಮ ಪರಿಚಿತರು ಇರ್ತಾರೋ ಅಪರಿಚಿತರು ಇರ್ತಾರೋ, ಯಾರೋ ಇರ್ತಾರ, ಏನೋ ಕೇಳ್ತಿರ್ತಾವ, ಏನೋ ಕೊಡ್ತಿರ್ತಾರೆ, ಏನೋ ಆಗ್ತಿರ್ತದ. ಅದನ್ನ ನಾವು ಅನುಮಾನ ಆನಂದಿಸ್ತಾ ಸಾಧ್ಯ. ಅಲ್ಲಿ ಕೂಡ ಕೆಲವೊಂದ್ಸಲ ನಾವೇನ್ ಮಾಡ್ತೀವಿ, ಕಳ್ಕೊಂಡ್ಬಿಡ್ತೀವಿ ಯಾವುದೋ ಒಂದು ವಿಚಾರದಲ್ಲಿ, ಯಾವುದೋ ಒಂದು ಅನುಮಾನದಲ್ಲಿ ಏನೋ ಅಡ್ಡತಾ ಇನ್ನದು ಹಂಗನೂ ಆಗುತ್ತೆ. ನಮ್ಮ ಪ್ರೀತಿ ಪಾತ್ರಕ್ಕೆ ನಾವು ಆದಷ್ಟು ಸರ್ಪ್ರೈಸ್ಗಳನ್ನ ಕೊಡ್ತಾನೆ ಇರಬೇಕು. ಮತ್ತು ನಮಗೆ ಸಿಗ್ತಕ್ಕಂಥ ಸರ್ಪ್ರೈಸ್ಗಳನ್ನ ನಾವು ಅನುಭವಿಸ್ತಾ ಇರಬೇಕು, ಆನಂದಿಸ್ತಾ ಇರಬೇಕು. ಅದು ಆನಂದಿಸ್ತಾ ಇರ್ಬೇಕಂದ್ರೆ ನಮ್ಮ ಮನದಲ್ಲಿ ನಿರೀಕ್ಷೆಗಳು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಆಮೇಲೆ ಎಲ್ಲನೂ ಪ್ಲಾನ್ ಏನ್ ಮಾಡ್ತೀವಲ್ಲ, ಅದು ಅಷ್ಟು ಸ್ವಾರಸ್ಯ ಅಲ್ಲ. ಸ್ವಲ್ಪ ಅನ್ಪ್ಲಾನ್ಡ್ ಇರ್ಬೇಕು ಬದುಕಿನಲ್ಲಿ. ಸ್ವಲ್ಪ ಅನ್ಪ್ಲಾನ್ ಇತ್ತು ಅಂದ್ರ ರೋಚಕತೆಗಳು ಬಹಳಷ್ಟು ಇರ್ತಾವ, ರೋಮಾಂಚನಗಳು ನಮಗ್ ಸಿಗ್ತಿರ್ತಾವ. ರೋಚಕತೆಯನ್ನ ರೋಮಾಂಚನ ಪಡೆದುಕೊಳ್ಬೇಕಾದ್ರೆ ಸ್ವಲ್ಪ ಅನ್ಪ್ಲಾನ್ಡ್ ಇರ್ಬೇಕು ಜೀವನ. ಧನ್ಯವಾದಗಳು.